ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಮುಂಬರುವ ಶಿಕ್ಷಕಾಂಕ್ಷಿ ಅಭ್ಯರ್ಥಿಗಳು. ಇವತ್ತಿನ ದಿನ ನಾವು ರಾಜ್ಯಶಾಸ್ತ್ರ ವಿಭಾಗದ ಆರನೇ ತರಗತಿಯ ಒಂಬತ್ತನೇ ಅಧ್ಯಾಯ ಪ್ರಭುತ್ವದ ಪ್ರಕಾರಗಳ ಬಗ್ಗೆ ಚರ್ಚೆ ಮಾಡ್ತೀವಿ. ಈ ಹಿಂದಿನ ವಿಡಿಯೋದೊಳಗೆ ನಾವು ರಾಜ್ಯಶಾಸ್ತ್ರದ ಅಂದರೆ ಪೌರನೀತಿಯ ವಿಭಾಗದೊಳಗಡೆ ಪೌರ ಮತ್ತು ಪೌರತ್ವ, ನಮ್ಮ ಸಂವಿಧಾನವನ್ನು ನೋಡಿದ್ವಿ. ಇವತ್ತಿನ ದಿನ ನಾವು ಪ್ರಭುತ್ವ ಮತ್ತು ಪ್ರಭುತ್ವದ ಅರ್ಥವನ್ನು ತಿಳ್ಕೊಳ್ತೇವೆ. ಸಾಮಾನ್ಯವಾಗಿ ಪ್ರಭುತ್ವದ ಅರ್ಥವನ್ನು ನಾವು ನೋಡೋದಾದರೆ ಒಂದು ರಾಷ್ಟ್ರದ ಆಡಳಿತ ವ್ಯವಸ್ಥೆಯನ್ನು ನಿಯಮಾನುಸಾರ ಏನು ನಡೆಸಿಕೊಂಡು ಅಥವಾ ಮುಂದುವರಿಸಿಕೊಂಡು ಹೋಗುವಂತಹ ವ್ಯವಸ್ಥೆಗೆ ನಾವು ಪ್ರಭುತ್ವ ಅಂತ ಕರಿತೀವಿ. ಇದು ನಿಮಗೆ ಗೊತ್ತಿದೆ. ಈ ಪ್ರಭುತ್ವದೊಳಗಡೆ ಏನು ವಿಧಗಳು ಕಂಡು ಬರ್ತಾವ? ಪ್ರಜಾಪ್ರಭುತ್ವ, ಸರ್ವಾಧಿಕಾರಿಯ ಪ್ರಭುತ್ವದ ಸರ್ಕಾರ, ಸಮತಾವಾದಿಯ ಪ್ರಭುತ್ವದ ಸರ್ಕಾರಗಳು ಅಂತ. ಇಲ್ಲಿ ಪ್ರಭುವೇ ಪ್ರಭು ಆಗಿರ್ತಾನ. ಅಂದರೆ ಸಾಮಾನ್ಯವಾಗಿ ನಾವು ಪ್ರಜಾಪ್ರಭುತ್ವದ ಸರ್ಕಾರವನ್ನು ತಿಳ್ಕೊಳ್ಳೋದಾದರೆ ಇಲ್ಲಿ ನೋಡ್ರಿ, ಮುಖ್ಯವಾದ ವಿಚಾರಗಳನ್ನು ಮಾತ್ರ ನಾನು ನಿಮ್ಮ ಹತ್ರ ತೆಗೆದುಕೊಳ್ಳಲಿಕ್ಕೆ ಬಂದೇನೆ. ಪ್ರಜಾಪ್ರಭುತ್ವದಲ್ಲಿ ಜನರಿಂದ ಆಯ್ಕೆಯಾದಂಥ ಪ್ರತಿನಿಧಿಗಳನ್ನು ಮುಖಾಂತರ ಪ್ರಜಾಪ್ರಭುತ್ವ ಸರ್ಕಾರಕ್ಕೆ ಎನ್ನಲಾಗ್ತದೆ ಅಂತ ಗೊತ್ತಿದೆ. ಹೌದು, ಪ್ರಜೆಗಳಿಂದ ಆಯ್ಕೆಯಾದಂಥ ಸರ್ಕಾರವನ್ನು ಪ್ರಜಾಪ್ರಭುತ್ವ ಅಂತಾರೆ. ಹೀಗಾಗಿ ಜನಬೆಂಬಲದಿಂದ ಪ್ರಜೆಗಳೇ ಪ್ರಭುಗಳಾಗಿ ಆಡಳಿತ ನಡೆಸುವುದರಿಂದ ಇದನ್ನು ಪ್ರಜೆಗಳ ಸರ್ಕಾರ ಅಂತ ಕೂಡ ಕರೀತಾರೆ. ಅಬ್ರಹಾಂ ಲಿಂಕನ್ ಅವರು ಒಂದು ಮಾತು ಹೇಳ್ತಾರೆ, ಪ್ರಜಾಪ್ರಭುತ್ವವೆಂದರೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವಂಥ ಸರ್ಕಾರವನ್ನು ಅವರು ಪ್ರಜಾಪ್ರಭುತ್ವ ಸರ್ಕಾರ ಅಂತ ವಾದ ಮಾಡ್ತಾರೆ. ಮುಂದುವರೆದು ಪ್ರಜಾಪ್ರಭುತ್ವದ ಇರುವಂತಹ ಪ್ರಮುಖ ರಾಷ್ಟ್ರಗಳಂದ್ರೆ ಭಾರತ, ಅಮೇರಿಕಾ, ಇಂಗ್ಲೆಂಡ್ ಒಳಗಡೆ ನಾವು ಪ್ರಜಾಪ್ರಭುತ್ವ ಸರ್ಕಾರವನ್ನು ನೋಡ್ತಾ ಇದ್ದೀವಿ. ಇನ್ನು ಸರ್ವಾಧಿಕಾರ ಸರ್ಕಾರ ಅಂತಂದ್ರೆ ಈ ಒಂದು ವ್ಯವಸ್ಥೆಯೊಳಗೆ ಒಂದು ರಾಜ್ಯದ, ಒಂದು ದೇಶದ ಸಂಪೂರ್ಣವಾದಂತಹ ಹತೋಟಿ, ಅಧಿಕಾರ ಅಂತ ಏನು ಹೇಳ್ತೀವಿ, ಒಬ್ಬ ವ್ಯಕ್ತಿ ಅಥವಾ ಒಂದು ಸಣ್ಣ ಗುಂಪಿನೊಳಗಡೆ ಕೇಂದ್ರೀಕೃತವಾಗಿರುವುದಕ್ಕೆ ಸರ್ವಾಧಿಕಾರ, ಇಂಗ್ಲೀಷ್ ಒಳಗೆ ಡಿಕ್ಟೇಟರ್ಶಿಪ್ ಅಂತ ಹೇಳ್ತೀವಿ. ಯಾರ ಹಾಗೂ ಯಾವ ಬಗೆಯ ನಿರ್ಬಂಧವಿಲ್ಲದ ಏಕ ವ್ಯಕ್ತಿಯ ಅಥವಾ ಒಂದು ಗುಂಪಿನ ಅಭಿಪ್ರಾಯವೇ ಸರ್ವಾಧಿಕಾರ ವ್ಯವಸ್ಥೆ ಒಳಗಡೆ ಇನ್ನೊಂದು ಲಕ್ಷಣ ಆಗಿರ್ತದೆ. ಉದಾಹರಣೆ ತೆಗೆದುಕೊಳ್ಳಿ, ಒಂದು ದೇಶ ಇದೆ, ಒಬ್ಬ ವ್ಯಕ್ತಿ ಇದ್ದಾನ ಅಥವಾ ಒಂದು ಗುಂಪಿದೆ, ಇದು ಹೇಳ್ದಂಗೆ ಇಡೀ ದೇಶ ಕೇಳಬೇಕಂತ ಹೇಳಿದಿದ್ದಲ್ಲ, ಓಕೆ, ಇದಕ್ಕೆ ಸರ್ವಾಧಿಕಾರ ಅಂತ ಹೇಳ್ತಾರೆ. ಒಂದು ವೇಳೆ ಇವ್ರು ಏನಾದರೂ ಇಲ್ಲ ನೀವು ಹಿಂಗೆ ಮಾಡಬೇಕು ಹಂಗೆ ಮಾಡ್ಬೇಕಂದ್ರೆ ಇವರನ್ನು ಅವ್ರು ಏನು ಮಾಡ್ಬೋದು, ಸರ್ ಏನು ತಮ್ಮ ಒಂದು ದೇಶದಿಂದ ಹೊರಗೆ ಹಾಕ್ಬೋದು, ಏನು ಬೇಕಾದರೂ ಮಾಡ್ಬೋದು ಅಂತ ಅಧಿಕಾರ ಇರ್ತದೆ. ಅಂದರೆ ಸರ್ವಾಧಿಕಾರ ಒಬ್ಬನೊಳಗಿರುವಂಥದ್ದಕ್ಕೆ ಸರ್ವಾಧಿಕಾರ ಅಂತ ಹೇಳಾಗ್ತದೆ. ಈ ಒಂದು ವ್ಯವಸ್ಥೆ ಒಳಗಡೆ ನಾವು ಅನೇಕ ಏನು ಜಗತ್ತಿನೊಳಗಡೆ ಈ ಸರ್ವಾಧಿಕಾರಕ್ಕೆ ನಾವು ನೋಡ್ಬಿಟ್ಟೇವಿ. ಹಿಟ್ಲರ್ ಏನು ಆಡಳಿತ ಮಾಡಿದಲ್ಲ ಅದೊಂದು ಸರ್ವಾಧಿಕಾರಕ್ಕೆ ಉದಾಹರಣೆ ಆಗಿದೆ ಅಂತ. ಸದ್ಯದೊಳಗಡೆ ಪ್ರೆಸೆಂಟ್ ಸಿಚುವೇಶನ್ ಒಳಗಡೆ ನೀವು ಸರ್ವಾಧಿಕಾರವನ್ನು ಕಾಣ್ತಾ ಇದ್ದೀರಿ. ಯಾವ ದೇಶದೊಳಗಡೆ ಸರ್ವಾಧಿಕಾರ ಇದೆ ಅನ್ನೋದನ್ನು ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ಮುಂದುವರೆದು ಸಮತಾವಾದಿ ಸರ್ಕಾರ ಅಂತ ಬರ್ತದೆ. ಈ ಸಮತಾವಾದಿ ಸರ್ಕಾರದೊಳಗೆ ಇಲ್ಲಿ ಖಾಸಗಿ ಆಸ್ತಿ ಅವಕಾಶ ಇರೋದಿಲ್ಲ, ಎಲ್ಲವೂ ಕೂಡ ಗವರ್ನಮೆಂಟ್ ಪ್ರಾಪರ್ಟಿ ಆಗಿರ್ತದೆ, ಇದನ್ನು ನೆನ್ಪಿಟ್ಕೊಳ್ಳಿ. ಇದಕ್ಕೆ ನಾವು ಸಮತಾವಾದಿ ಅಂತ ಹೇಳ್ತೀವಿ. ಈಗ ಇಲ್ಲಿ ಸಮಾನತೆ ತತ್ವದ ಆಧಾರದ ಮೇಲೆ ಈ ಸಮತಾವಾದಿ ನಿಂತಿರ್ತದೆ. ಪ್ರತಿಯೊಬ್ಬರಿಗೂ ಕೂಡ ಲ್ಯಾಂಡ್, ಓಕೆ, ಅಂದ್ರೆ ಭೂಮಿ, ಬಂಡವಾಳ, ಏನು ಸೇವೆ ಏನಿದಾವಲ್ಲ ಅವೆಲ್ಲ ಕೂಡ ಸಮಾನವಾಗಿ ಹಂಚಿಕೆ ಆಗಿರಬೇಕು. ಸಮತಾವಾದಿ ಸರ್ಕಾರದೊಳಗಡೆ ಸಮಾಜದಲ್ಲಿ ಬಡ ಶ್ರೀಮಂತ, ಮೇಲು ಕೀಳು ಭೇದ ಭಾವ ಇರೋದಿಲ್ಲ. ಇದನ್ನು ಒತ್ತು ಕೊಡದೆ ಸಮತಾವಾದಿ, ಸಮಾನತೆಯನ್ನು ಒತ್ತು ಕೊಡ್ತದೆ. ಈ ವ್ಯವಸ್ಥೆಯನ್ನು ಯಾರು ಪ್ರತಿಪಾದನೆ ಮಾಡಿದ್ರು ಅಂದರೆ ಜರ್ಮನ್ ತತ್ವಜ್ಞಾನಿ ಕಾರ್ಲ್ ಮಾರ್ಕ್ಸ್ ಅವರು ಈ ತತ್ ವ್ಯವಸ್ಥೆಯನ್ನು ಅವ್ರು ಏನು ಮಾಡ್ತಾರೆ ಹೇಳ್ತಾರೆ. ಸೊ ನಾವು ಈ ರೀತಿಯಾಗಿ ನಾವೇನು ಮಾಡ್ಬೋದು, ಸಮತಾವಾದಿ ಸರ್ಕಾರದ ಬಗ್ಗೆ ತಿಳ್ಕೊಳ್ಬಹುದು. ಅರ್ಥ ಆಯ್ತು ಅಂದ್ಕೊಳ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಳಗೆ ಭೇಟಿಯಾಗೋಣ. ನಮಸ್ಕಾರ, ಜೈ ಹಿಂದ್.